ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ಬರೀ ಈಗ ನಾನು ಬೆಳಗಿಂದ ಲಾಗ್ ಚಾಲು ಮಾಡಾಕತ್ತೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿರಿ. ನಾನು ವಾಯ್ಸ್ ಕೊಡಾಕತ್ತಿದ್ದಿಲ್ಲ, ಡೈರೆಕ್ಟಾಗಿ ಲಾಗ್ ಮಾಡ್ಕೊಂಡಿದ್ದೆ. ಆದ್ರೆ ನೀರು ಬಂದಿತ್ತು ರೀ ಶುಕ್ರವಾರ, ಮೋಟ್ರ್ ಹಚ್ಚಿದ್ವಿ. ಮೋಟ್ರದ್ದು ಇರಿಟೇಟ್ ಆಗತೈತೆ, ನನ್ನ ನನ್ನ ವಾಯ್ಸ್ ನನಗೆ ಕೇಳೋಕೆ ಆಗತ್ತಿದ್ದಿಲ್ಲ, ಅಷ್ಟು ಸೌಂಡ್ ಇತ್ತು. ಆಮೇಲೆ ಗಾಡಿಗಳ ಸೌಂಡ್ ಅದಿತ್ತು, ಹಾಗಾಗಿ ವಾಯ್ಸ್ ಕೊಡಾಕತ್ತೀನಿ. ಇವತ್ತಿನ ಕೆಲಸ ಜಾಸ್ತಿ ಐತ್ರಿ. ಆಮೇಲೆ ಗ ನಾಳೆ ಗಣೇಶನ ಹಬ್ಬ, ಹಾಗಾಗಿ ಏನಾದರೂ ಹಬ್ಬದ ಮಾಡ್ಕೋಬೇಕು ಅಂತೇಳಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡಿದ್ವಿ. ಆದ್ರೆ ಮನ್ವಿತಗೆ ನಿನ್ನೆ ರಾತ್ರಿಯಿಂದನೇ ಆರಾಮಿಲ್ಲ, ಹಾಗಾಗಿ ಇವತ್ತಿನ ಸ್ಕೂಲ್ಗೆ ಕಳ್ಸೋಕೆ ಹೋಗಿದ್ದಿಲ್ಲ ನಾನು. ಈಗ ಬೆಳಿಗ್ಗೆ ಅಲ್ರಿ, ಬೆಳಗಿನ ಕೆಲಸ ಜಾಸ್ತಿ ಅಂದ್ರೆ ಇರ್ತಾವೆ ಮನೆಯೊಳಗೆ. ಅದ್ರಾಗ ನೀರು ಬಂದ ದಿವಸ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ನಾನು ಸಿಕ್ಕಾಪಟ್ಟೆ ಒಂದಲ್ಲಿ ಇರೋ ಮಾಮೂಲಿ ಕೆಲಸ ಜೊತೆಗೆ ಮತ್ತು ಬೇರೆ ಬೇರೆ ಎಲ್ಲ ಕೆಲಸನ ಇಟ್ಕೊಂಡಿರ್ತೀನಿ. ಹಾಗೆ ನನಗೂ ಆರಾಮಿಲ್ಲ, ನನ್ನ ಮುಖ ನೋಡಿದ್ರೆ ಗೊತ್ತಾಗತೈತಿ, ವಿಪರೀತ ಏನು ತಲೆನೋವು, ಪೂರ್ತಿ ಬಾಡಿ ಪೇನ್ ಐತಿ ಸಿಕ್ಕಾಪಟ್ಟೆ. ಹಂಗಾಗಿ ನನ್ನ ಕಣ್ಣು ಮುಖ ಪೂರ್ತಿ ಹೆಂಗೈತೆ ನೋಡಿರಿ. ಏನಾಗುತ್ತೆ ಇವತ್ತಿನ ವ್ಲಾಗ್ ಒಳಗೆ, ಗಣೇಶನ ಹಬ್ಬ ಏನಾಗುತ್ತೆ ಎಲ್ಲ ನೀವು ಟೈಟಲ್ ತಮ್ಮನೇಲಿ ನೋಡಿರ್ತೀರಿ. ನಿಜ ಭಾಳ ಚಲೋ, ನಿಮಗೆಲ್ಲ ಗೊತ್ತೈತಿ ಎಲ್ಲ ಹಬ್ಬನೂ ಈ ಸರಿ ನಮ್ಮ ಸ್ವಂತ ಮನೆಯೊಳಗೆ ಎಲ್ಲನೂ ಗ್ರ್ಯಾಂಡಾಗಿ ಚಲೋತ್ನಾಗೆ ಮಾಡ್ಕೊಂಡು ಹೊಂಟಿದ್ವಿ. ಆದ್ರೆ ಗಣೇಶನ ಹಬ್ಬದ ದಿವಸ ಮಕ್ಳಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿರೋಂಥ ಹಬ್ಬ ಅಂದ್ರೆ ಗಣೇಶ ಹಬ್ಬ. ಆದ್ರೆ ಅವ್ನ್ಗೆ ಅದೇ ಟೈಮಿಗೆ ಆರಾಮಿಲ್ದಂಗೆ ಆಗೈತಿ ಮನ್ವಿತಿಗೆ. ಎರಡು ದಿನದಿಂದ ಲೈಟಾಗಿ ಜ್ವರ ಇದ್ದು ರೀ, ಹಂಗೆ ಆದರೂ ಬಿಟ್ಟಿದ್ದಿಲ್ಲ, ಹಂಗೆ ಔಷಧಿ ಹಾಕಿ ಸ್ಕೂಲಿಗೆ ಕಳಿಸಿದ್ದೆ. ಆದರೆ ಇವತ್ತು ಕಳಿಸ್ಲಿಲ್ಲ, ರೆಸ್ಟ್ ಮಾಡಲಿ ಅಂದ್ಕೊಂಡು. ಯಾಕಂದ್ರೆ ಬಿಟ್ಟು ಬಿಟ್ಟು ಬರಾಕತ್ತೇವು, ಹಂಗೆ ಸುಮ್ಮನೆ ಬೈ ಕಳಿಸಿದ ಯಾಕೆ ರಿಸ್ಕ್ ಮಾಡೋದು, ಹೆವಿ ಜರ್ನಿ ಒಂದು ಅರ್ಧ ಅರ್ಧ ತಾಸು ಹೋಗೋಕೆ ಬರೋಕೆ ವಾಪಸ್ ಅರ್ಧ ತಾಸು ಅಂತೇಳಿ ಕಳಿಸ್ಲಿಲ್ಲ. ಇವತ್ತು ಅವ್ರ ಪಪ್ಪನ ಬೈದ್ರು, ಹಾಲಿಡೇ ಮಾಡಿಸಿ ಇವತ್ತೊಂದು ದಿವಸ ಅವ್ನ್ಗೆ ಅಂತೇಳಿ. ಹಂಗಾಗಿ ಅವ್ನ್ಗೆ ಇವತ್ತು ಸ್ಕೂಲ್ ಕಳಿಸ್ತಾನ ಮನ್ಯಾಗ ಇಟ್ಕೊಂಡಿದ್ದೀನಿ ರೀ. ಬರ್ರಿ ಏನೇನೆಲ್ಲ ಆಗುತ್ತಾ ನೋಡ್ಕೊಂಬರ್ರಿ.
Light orange.
ನೋಡಿರಿ, ಇವನು ಮಲ್ಕೊಂಡು ರೆಸ್ಟ್ ಮಾಡಂದ್ರೆ ಇವತ್ತು ಪೇಂಟ್ ಹಿಡ್ಕೋಕತ್ತಾನೆ ಎದ್ದು.
ಮ್ಯಾಮ್ ಈ ಬೋಟ್ ಮಾಡೀನಿ, ಇಲ್ಲಿ
ಓ ಬೋಟ್ ಮಾಡಿ ಅದಕ್ಕೆ
ಇಲ್ಲಿ ಮೇಲೆ ಆರೆಂಜ್ ಮಾಡೀನಿ, ಇಲ್ಲಿ ಸ್ವಲ್ಪ ಇಲ್ಲಿ ವೈಟ್ ಮಾಡಿ, ಇಲ್ಲ
ನಮ್ಗೆ
ಹ್ಞೂ
ಆಗಿ
ಮಮ್ಮಿ
ವೈಟ್, ಹಾಂ ಅದು ಗ್ರೀನ್, ಹಾಂ
ಇಲ್ಲಿ ಗ್ರೀನ್ ಮಾಡ್ಬೇಕು.
ಮಮ್ಮಿ ಅಂದಿಲ್ಲಿ
ಸರಿ ಮಾಡು. ಓಪ ನಿಮ್ದು ಹೇಳ್ರಿ.
ಮಮ್ಮಿ
ಹಾಂ
ಅಂದಿ
ಸಿಂಡ ಬೋಟಸ್.
ಹೌದಾ, ನಿಮ್ಮ ದೇಶದ ಬೋಟ ಅದು? ಹಾಂ ಸರಿ. ಒಂದು ಬೋ ಪೇಪರ್ನ್ಯಾಗ ಬೋಟ್ ಮಾಡ್ಯಾರ, ಪೇಪರ್ ಕ್ರಾಫ್ಟ್ ಮಾಡಿ ಅದಕ್ಕೆ ಬೋಟ್ ಮಾಡಿ ಅದ್ರೊಳಗೆ ನಮ್ಮ ಇದು ಧ್ವಜದ್ದು ಬಣ್ಣ ತುಂಬಾಕತ್ತಾರ. ಮಾಡಪ್ಪ, ಮೇಲೆ ಬೂ ತುಂಬಿತ್ತು. ಆಫ್ ಮಾಡಿದ್ರಿ ಮೋಟ್ರನ್ನ. ಈಗ ಇವನ್ನ ನೋಡ್ರಿ ಎಷ್ಟು ಕೆಲಸ ಇಟ್ಕೊಂಡೀನಿ. ಇಷ್ಟು ತಿಕ್ಕಿ ತೊಳೆದು ಅಲ್ಲಿ ಬಾಂಡೆ ಇಟ್ಟೀನಿ, ಇಷ್ಟು ಮಾಡ್ಕೋಬೇಕು. ಈಗ ನೋಡ್ರಿ, ಇವು ಗೋಧಿ ನುಸಿ ಹಿಡಿದ್ಬಿಟ್ಟವು, ಜಗ್ಗಳಿ ಹಿಟ್ಟು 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 ಆಗ್ಬಿಟ್ಟಿದ್ವು. ಹಾಗಾಗಿ ನೀರಿಗೆ ಹಾಕ್ಬಿಟ್ರೆ ಎಲ್ಲ ಸ್ವಚ್ಛ ಆಕ್ಕವ ಅಂತ ನೀರಿಗೆ ಹಾಕೀನಿ. ಎಲ್ಲ ಇಷ್ಟು ಹಾಕೊಂಡು ಗೋಧಿ ಏನೇ ಇಲ್ಲ ಇಲ್ರ ಅವುಗಳು ಹಿಟ್ಟು ಆಗ್ಬಿಟ್ಟೈತೆ ಎಲ್ಲ. ಅದ್ರೊಳಗೆ ಮತ್ತೆ ನೋಡ್ರಿ ಕರಿಯವು ನುಸಿ ಅವು ಇಷ್ಟು ಒಳಗೆ ಕೂತ್ ಬಿಟ್ಟಿರ್ತಾವ ತಿನ್ನಾಕ. ತಡಿಯ ಮಗನೇ,
ನಾನು ಇಲ್ಲಂದ ಬಂದ.
ಯಪ್ಪ ನೀನು ಸ್ವಲ್ಪ ಹಸ್ ಮಾಡ್ತಿದ್ದು ಸಣ್ಣ ಹಿಡನ್ನ ನೀರು ಬಂದೆ
ನೀ ಸಣ್ಣ ಇರು ಇನ್ನು.
ಹಿಡಿ, ಚಲೋ
ಜೋರು ಮಾಡಿ, ಜೋರು.
ಚಲೋ ಮಾಡಮ್ಮ.
ಜೋರು. ಅಲ್ಲಿ ಚಲೋ ಮನೇಲಿ.
ಏನು ಸುದ್ದಿ ಐತಪ್ಪ ಇದು?
ಸುಟ್ಟೈತಲ್ಲ. ಸರ್ ಸರಿ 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 ಸರಿ.
ನಿನ್ನೆ ಹಸ್ ಮಾಡಿಟ್ಟಿದ್ರೆ, ಹಸ್ ಮಾಡಿದ್ರೆ ಇಷ್ಟು ನೋಡ್ರಿ ನುಸಿ ಹಂಗದ ಒಳಗೆ ಕೂತಾವು. ಸರಿ, ಕೈ ತೆಗಿನಿ ಕಂದ ಎದ್ದು.
ಅಮ್ಮ, ಗೋಲ್ಡಿನ ಜೋಳವು.
ಗೋಧಿ ಇದ ಇಷ್ಟು ನುಸಿ ನೋಡ್ರಿ, ಇದು ಹಿಟ್ಟು ಹಾಕ್ಸಿದ್ದು ಇಷ್ಟು ನುಸಿ ಅಲ್ಲೇ ಹಿಟ್ಟಾಗಿ ಬರೋದು. ಬಂದ್ ಮಾಡ್ಕಂದ ಸಾಕು ಸ್ವಲ್ಪ. ಇವನು
ಯಾರು?
ಅವ್ನು ನಳ.
ಬಂದ್ ಮಾಡಿ ಪೂರ್ತಿ. ಒಲು.
ತಡಿ ತಡಿ, ಬೇಡ.
ಓಲು. ಚಲ್ ಮಾಡೆ, ಜೋರು ಮಾಡು, ಜೋರು ಮಾಡ್ಲಿಯಪ್ಪ. ಏನು ಆಗೈತೆ?
ಏ ಯಾಕೆ ಬಾ ಗಿಡತನ ನೀರಾಗ ಆಡ್ಬೇಡ. ಈಗ ನಿಜವಾಗಿ ಸ್ನೇಹಿತರೆ, ಇದು ಏನಾದ್ರೂ ಇವತ್ತು ನಾನು ನಿನ್ನೆ ಬೇಸರ ಮಾಡ್ಕೊಂಡು ಇಟ್ಟಿದ್ದು ಚಲೋ ಆತಿ ಒಂದು ಹಸ್ ಮಾಡ್ದಂಗೆ ಗಿರಣಿ ಹಾಕ್ತಾನ.
ತೇನ ವಾಲ್ ಬಂದ್ ಮಾಡೆ.
ಯಾಕಂದ್ರೆ ಹೆಂಗಾಗ್ಯಾವ ಗೊತ್ತಿಲ್ಲ, ಸಾಧ್ಯನೇ ಇದ್ದಿದ್ದಿಲ್ಲ ಇವನ್ ನಂಗೆ ಸ್ವಚ್ಛ ಮಾಡಕ್ ಆಗ್ತಿದ್ದಿಲ್ಲ. ಅಷ್ಟು ನುಸಿ ಅದಾವು, ಅಷ್ಟು ಹಿಟ್ಟಾಗ್ಬಿಟ್ಟಿದೆ ಎಲ್ಲ ಗೋಧಿ ತೂ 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 ಆಗ್ಬಿಟ್ಟವ್ರಿ. ಈಗ ನೀರಿಗೆ ಹಾಕ್ಬಿಟ್ರೆ ಎಲ್ಲ ಪ ಏನು ತಿಂದವಲ್ಲ ಗೋಧಿ ಅವೆಲ್ಲ ಹೋಗ್ಬಿಟ್ಟು ನೀರಿಗೆ ಜೊಳ್ಳಾಗಿರ್ತಾವಲ್ಲ ಅವು, ಗಟ್ಟಿ ಗಟ್ಟಿ ಅನ್ನೋಟ ಉಳ್ಕೊಂಡು ಬೇಸಿದು ಮೂರು ತಾಸು ಬೆನ್ನು ಬರಂಗ ಹಸ್ ಮಾಡ್ಕೊ ಕುಂದ್ರಕ್ ಆಗೋದಿಲ್ಲ ಅವ್ನು. ಇಲ್ಲೇ ದಪ್ಪಗೆ ಹಾಕಿ ಹಾಕೀನಿ, ಬಿಸಿಲಿನ ಜಗ್ಗು ಬರ್ತದೆ, ಒಣಗ್ಕೊತಾವ. ಮಧ್ಯಾಹ್ನ ಮೇಲೆ ಗಿರಣಿ ಹಾಕ್ಸಿದ್ರೆ ಆಯ್ತು. ನೀ ಚಪಾತಿ ತಿಂತೀಯಲ್ಲ ಮನು ಸ್ಕೂಲಿಗೆ ಹೋಗಿ?
ಹ್ಮ್.
ಹ್ಞೂ, ಇದ ಇಷ್ಟು ಕಷ್ಟಪಟ್ಟು ಹಿಟ್ಟು ಹಾಕ್ಸಿದ ಮೇಲೆ ಚಪಾತಿ ಬರ್ತಾವು. ನೀ ನೋಡಿದ್ರೆ ನಾವು ತಿನ್ನಲ್ಲ ಅಂತ ತರ್ತೀವಿ ಒಳ್ಳಿ. ಹಾ.
ಹ್ಞೂ
ಮಮ್ಮಿ ಮಮ್ಮಿ ನೀವು
ಒಣಗ್ತಾವಿಲ್ಲ ಮನು ಬೇಗ ಹೋದ್ವಾ ಅಮ್ಮ? ಹಾಂ ಬಾ, ನೀ ನೀರು ಹೋಗೋರ್ಗೆ ಬರಲ್ಲ ಅಂತ ಮಾಡಿದ್ಯಾ, ಹಂಗೆ ಮಾಡಿದ್ವಾ?
ಅದಾವಿಡು.
ಇಲ್ಲ ಹೋಗಿರ್ಬೇಕು. ಒಂಬತ್ತಾತ,
ಇಲ್ಲ, ಇನ್ನೂ ಒಂಬತ್ತುವರೆ ಆಗಿಲ್ಲ.
ಒಂಬತ್ತುವರೆಗೆ ಹೋಗಲ್ಲ ಕದ್ದ, ಒಂಬತ್ತೈದು ಒಂಬತ್ತು ಹತ್ತಕ್ಕೆ ಹೋಗೋ.
ಹಾಂ
ಈಗ ಎಷ್ಟು ಟೈಮ್?
ಹಾಂ, ಈಗ ಒಂಬತ್ತು ಇಪ್ಪತ್ತಾರು.
ಮತ್ತೆ ಇಷ್ಟೊತ್ತವರೆಗೆ ಬಿಟ್ಟಾನ.
ಚಲೋ ಮಾಡಿ, ಸಣ್ಣ ಅದಾವು, ಸಣ್ಣ ಅದಾವು. ನಾನು ಎಲ್ಲಿಲ್ಲ.
ಇದನ್ನ ದಬ್ಬಾಕು. ಸ್ನೇಹಿತರೆ, ಟೈಮ್ ಹನ್ನೆರಡು ಗಂಟೆ ಐತ್ರಿ. ಹೊರಗಿನ ಕೆಲಸ ಮಾಡ್ಕೊಂಬಂದೆ. ಓ ಅಮ್ಮ ಶ ಇಲ್ಲಿ ನೋಡ್ರಿ, ಇದು ನಿನ್ನೇನ ಹಾಕಿದ್ದೆ, ರಾತ್ರಿ ರುಬ್ಬಿಡ್ಬೇಕಿತ್ತು. ನಮ್ದು ಮಿಕ್ಸಿ ಕೆಟ್ಟಿದ್ದು ನೆನಪ ಇಲ್ಲ ನಂಗೆ, ಹಂಗೆ ಹಾಕ್ಬಿಟ್ಟೆ. ಅವರು ಅಮ್ಮರ ಕಡೆ ಹೋಗಿ ಇಸ್ಕೊಂಬ ಅಂದ್ರೆ ಟೈಮಲ್ಲೇ ಅವ್ರು ಬಂದಾಗ ಹತ್ತು ಗಂಟೆ ಆಗಿತ್ತು ರೀ. ಹಾಗಾಗಿ ನ್ಯಾ ರುಬ್ಬಿ ಮಕ್ಕೋಲಿಲ್ಲ, ಇಲ್ಲ ನಾಷ್ಟ ಇದಾಕಿತ್ತು ಇವತ್ತು. ಅದಕ್ಕೆ ಯಜಮಾನ್ರು ಈಗ ಇಸ್ಕೊಂಬಂದು ಕೊಟ್ಟಾರ. ಈಗೇನಾಯ್ತು, ನೆಂದಷ್ಟು ಚಲೋ ಆಕವು, ಈಗ ರುಬ್ಬಿ ಮಧ್ಯಾಹ್ನಕ್ಕೆ ಮಾಡು ದೋಸೆನ ಅಂದಾರ. ಹಾಗಾಗಿ ನೋಡಿರಿ ಭಾಳ ನೆಂದ್ಬಿಟ್ಟೈತಿ, ಓವರ್ ನೈಟ್ ನೆಂದ್ಬಿಟ್ಟೈತಿ. ನೀನು ಮಧ್ಯಾಹ್ನ ಹಾಕಿದ್ದು ಮತ್ತೆ ಒಂದು ಹಗಲಿ ಒಂದು ರಾತ್ರಿ ನೆಂದೈತಿ. ಈಗ ಇದನ್ನು ನೀಟಾಗಿ ತೊಳ್ಕೊಂಬರ್ತೀನಿ ರೀ. ಹುಳಿ ಸ್ಮೆಲ್ ಬರಾಕತ್ತೈತಿ ಮತ್ತು ಭಾಳ ನೆಂದವಲ್ಲ, ತೊಳ್ಕೊಂಬಂದು ಮಿಕ್ಸಿ ಹಾಕಿಡ್ತೀನಿ ರೀ. ಮಧ್ಯಾಹ್ನಕ್ಕೆ ಇವತ್ತು ಬೆಳಗಿನ ನಾಷ್ಟ ಇವತ್ತು ಮಧ್ಯಾಹ್ನ ಆಗುತ್ತೆ. ದೋಸೆ ಮತ್ತು ಇದನ್ನು ಮಾಡ್ತೀನಿ ರೀ, ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಬರ್ರಿ ಇವನ್ನ ಬಸ್ಕೊಂಬರ್ತೀನಿ ಹೋಗಿ. ಇವ್ನಿಗೆ ಇವ್ರಿಬ್ರಿಗೆ ಇನ್ನೂ ಜಳಕ ಮಾಡಿಸಿಲ್ಲ ರೀ. ಇವ್ನಿಗೆ ಸ್ವಲ್ಪ ಮಕ್ಕೋ ಅಂದ್ರೆ ಮಕ್ಕೋಲಿ, ಸ್ಕೂಲ್ ಬಿಡಿಸಿದ್ದು ರೆಸ್ಟ್ ಮಾಡಂತೇಳಿ ಬರೀ ಮಾತಾಡೋದು ಹೇಳೋದು ಇದನ್ನ ಮಾಡ್ತಾನೆ. ಇಲ್ಲಿ ಮಲಗಿಸಿದ್ದೆ. ಇಲ್ಲಿ ನಮ್ದು ಹಾಲ್ನಾಗ ಫ್ಯಾನ್ ಜೋಡ್ಸಕ್ಕೆ ಬಂದಾರೆ, ಹಾಗಾಗಿ ಈ ಕಡೆ ಹಸು ಮಲ್ಕೋ ಈಗ. ಇನ್ನು ಸ್ವಲ್ಪ ನೀರು ಕುಡ್ದು ಕುಡ್ದು ಮಕ್ಕೋ. ಇವ್ನಿಗೆ ಇವ್ರಿಬ್ರಿಗೆ ಇನ್ನೂ ಜಳಕ ಮಾಡಿಸಿಲ್ಲ ರೀ. ಇವ್ನಿಗೆ ಸ್ವಲ್ಪ ಮಕ್ಕೋ ಅಂದ್ರೆ ಮಕ್ಕೋಲಿ, ಸ್ಕೂಲ್ ಬಿಡಿಸಿದ್ದು ರೆಸ್ಟ್ ಮಾಡಂತೇಳಿ ಬರೀ ಮಾತಾಡೋದು ಹೇಳೋದು ಇದನ್ನ ಮಾಡ್ತಾನೆ. ಇಲ್ಲಿ ಮಲಗಿಸಿದ್ದೆ. ಇಲ್ಲಿ ನಮ್ದು ಹಾಲ್ನಾಗ ಫ್ಯಾನ್ ಜೋಡ್ಸಕ್ಕೆ ಬಂದಾರೆ, ಹಾಗಾಗಿ ಈ ಕಡೆ ಹಸು ಮಲ್ಕೋ ಈಗ. ಇನ್ನು ಸ್ವಲ್ಪ ನೀರು ಕುಡ್ದು ಕುಡ್ದು ಮಕ್ಕೋ. ಸ್ನೇಹಿತರೆ, ನಮ್ಮ ಫ್ಯಾನ್ ರೆಡಿ ಆತ್ರಿ ಹಾಲ್ನ್ಯಾಗ. ಒಂದೊಂದೇ ಕೆಲಸ ಒಂದೊಂದೇ ಕೆಲಸ ಹಾಕೋವು ನಮ್ಮ ಮನ್ಯಾಗ. ಒಮ್ಮೆಲೆ ಮಾಡ್ಕೊಳ್ದಿದ್ರು ಇದ್ದಾಗ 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 ಚಾಲು ಮಾಡ್ತೀವಿ. ಹಾಂ, ಹತ್ತು ತಿಂಗಳ ಹತ್ತತ್ರ ಹತ್ತು ತಿಂಗಳು ಆತ್ರಿ ನಾವು ಈ ಮನೆಗೆ ಬಂದು. ಹಾಲ್ನೇ ಫ್ಯಾನ್ ಈಗ ಕುಡ್ಸಿದ್ವಿ.
ಮಮ್ಮಿ
ಓಪ ಇವ್ ಕುಣಿಯೋದು ನೋಡ್ರಿ. ಹಾಂ ಕುಣಿಪ.
ಮಮ್ಮಿ
ಹಾಂ ಹಾಂ ಹಿಡ್ದೀನಿ ತಗೋ, ಹೇಳ.
ಎಲ್ಲವೂ
ಹಾಂ ಹೇಳಮ್ಮ,
ಅಂದಿಲ್ಲ.
ಹಾಂ ಹೇಳು. ಸೌಂಡ್ ಮಾಡ್ಬಿಡೋದ್ನ ಕಾಲು ತೆಗಿ.
ಎಲ್ಲವೂ ಎಲ್ಲವೂ ಆಟಿಕ ಅಟ್ಟಿಟ್ಟ ಗಣೇಶ ಹಬ್ಬದ ಚುಲ್ ಚುಲೆ ಫಲದು.
ಹ್ಞೂ
ಎಲ್ಲರಿಗೂ ಗಣೇಶ ಹಬ್ಬದ ಅದಕ್ಕೆ ಅದಕ್ಕೆ ಅದಕ್ಕೆ
ಶುಭಾಶಯಗಳು ರೀ. ವಿಶ್ ಮಾಡಿದ್ದು ನೋಡ್ರಿ ಮನ್ವಿತ್. ಈ ಕಡೆಗೆ ನಾನು ಆಲೂಗಡ್ಡೆ ಕುದಿಯಕ್ಕಿಟ್ಟೀನಿ ರೀ. ಆಮೇಲೆ ಇಲ್ಲಿ ರುಬ್ಬಿಟ್ಟೀನಿ ದೋಸೆ ಹಿಟ್ಟನ್ನ. ಆದ್ರೆ ಇದು ನೆನೆಯಕ್ಕೆ ಬಿಡೋಕ್ಕಾಗಲ್ಲ, ಒಂದು ತಾಸು ಬಿಡ್ತೀನಿ ನೋಡಿ, ಬಂದ ಬರ್ತಾವೆ ಏನು ಇನ್ಸ್ಟಂಟ ಮಾಡ್ತೀವಂತ ಇವನ್ ಮಾಡೋಕ್ಕಾಗಲ್ಲ. ಇದು ದೋಸೆಗೆ ಹಚ್ಚಕ್ಕೆ ಎಣ್ಣೆಗೆ ಬೇಕಲ್ರಿ, ಅದಕ್ಕೆ ಈಗ ಕಡೆ ತಗೊಂಡು ಇಟ್ಕೊಂಡಿನಿ ಎಣ್ಣೆ ಹಾಕೊಳಕ್ಕೆ. ಬೆಳಗ್ಗೆ ಯಜಮಾನ್ರು ಟೀ ತಂದಿದ್ರು, ಸ್ವಲ್ಪ ಕುಡ್ದು ಹಾಗೆ ಬಿಟ್ಟೀನಿ. ಅದು ಒಂದು ಸಿಟಿ ಆಗೈತೆ ರೀ, ಇನ್ನೊಂದು ಎರಡು ಸಿಟಿ ಆದ್ರೆ ಆಲೂಗಡ್ಡೆ ರೆಡಿ ಆಗ್ಬಿಡ್ತೈತಿ. ಅಮ್ಮ ಇವ್ರದ್ದು ಅಮ್ಮರ್ದು ಮಿಕ್ಸಿ ಇಸ್ಕೊಂಬಂದಾರೆ. ಅವ್ರದ್ದು ಜಾರು ಗೊತ್ತಿಲ್ಲ ಯಾಕೆನ ಅದು ಇಲ್ಲಿ ತಡ್ರಿ ತೋರಿಸ್ತೀನಿ. ನಂಗೆ ನೋಡಿ ಹೆದರಿಕೆ ಆಗ್ಬಿಡ್ತು, ಸೀಳೈತ್ರಿ ಇದು. ಹಾಗಾಗಿ ನಾ ಇದಕ್ಕೆ ಹಾಕಲಿಲ್ಲ, ನಮ್ಮ ಜಾರಿಗೆ ಹಾಕಿದೆ. ಹಂಗೈತಿ ಹೋಗಿ ಕೊಟ್ಟು ಬರೋಕೆ ಅವ್ರದ್ದು ನಮ್ಮ ಜಾರಿಗೆ ಹಾಕ್ಕೊಂಡೆ ಬಂತು. ಇರಲಿ ಅಂತೇಳಿ ಎರಡು ಇಸ್ಕೊಂಬಂದಾರ ಅವರು, ಸಣ್ಣದು ದೊಡ್ಡದು. ಅದು ನಮ್ಮ ಜಾರ ಸರಿ ಹೋತು ಅದಕ್ಕೆ. ಇದು ಸೀಳೈತ್ರಿ ಇಲ್ಲಿ, ಹಾಂ ಇಲ್ಲಿ ನೋಡಿರಿ ಸೀಳೈತ್ರಿ, ಇಷ್ಟು ಸೋರ್ತೈತಿ ಅದಕ್ಕೆ. ಸ್ನೇಹಿತರೆ ನೋಡ್ರಿ, ನನಗೂ ಹೆದರಿಕಿತ್ತು, ಅದಕ್ಕೆ ಒಂದು ದೋಸೆ ಹಾಕಿ ನೋಡಿದೆ. ದೋಸೆ ಮಸ್ತ್ ಪರ್ಫೆಕ್ಟಾಗಿ ಬರಾಕತ್ತಾವು, ನೆಂದಿಲ್ಲ ಅಂದ್ರಕೊಂಡ. ಯಾಕೆ ಎರಡು ಸ ಎರಡು ದಿನ ಒಂದು ದಿನ ಫುಲ್ ನೆಡೆದು ಬೆನ್ ಸಾರಿ ಏನು ಬಾಯಿನ ಒಂದು ಹಗಲಿ ಒಂದು ರಾತ್ರಿ ಪೂರ್ತಿ ನೆಂದೈತಲ್ರಿ. ಹಾಗಾಗಿ ಬಂದು ನಂಗೆ ಡೌಟ್ ಇತ್ತು, ಹಾಕಿ ನೋಡಿದೆ. ನಮ್ಮ ತಂದೆ ತಿನ್ಕೋತ ಕೂತಾನ, ಒಂದು ಹಾಕಿಕೊಟ್ಟಿನಿ. ಈಗ ಅವ್ರಿಗೆ ಪಲ್ಯ ಮಾಡೋಕೆ ಎಲ್ಲ ರೆಡಿ ಇಟ್ಟಿದ್ರಿ ನಾನು, ಆದ್ರೆ ಪಲ್ಯ ಬೇಡ ಅಂತ ಅವ್ರಿಗೆ ಚಟ್ನಿ ಬೇಕಂತಂದ್ರು. ಹಾಗಾಗಿ ಚಟ್ನಿಗೆ ಈಗ ನೋಡ್ರಿ ಹಾಕಿಟ್ಟೀನಿ ಎಲ್ಲ. ಶೇಂಗಾಕಾಳು, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಪುಟಾಣಿ ಹಾಕೀನಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಒಂಚೂರು ಹುಣ್ಸೆಹಣ್ಣು ಹಾಕೋಣ ಇದಕ್ಕೆ. ಹಿಂಗೆ ಇಟ್ಕೊಳೋಣ ಅಂದ್ರೆ ಕಾಣುತ್ತೆ. ಇದು ಹಿಟ್ಟು ರುಬ್ಬಿದ್ರಿ, ಹಂಗಾಗಿ ಅದ್ರಾಗ ರುಬ್ಬಾಕತ್ತೀನಿ. ಈಗ ಚಟ್ನಿ ರೆಡಿ ಆತ್ರಿ. ಈಗ ನಾನು ದೋಸೆನ ಹಾಕೊಡತ್ನಿ ಬಿಸಿ ಬಿಸಿ. ಇವ್ರಿಗೆ ಮಸಾಲೆ ದೋಸೆ ಭಾಳ ಫೇವ್ರೇಟ್ ರೀ ನಮ್ಮ ಮನು ಬಂಗಾರಿಗೆ. ಮಮ್ಮಿ ನನಗೆ ಈ ಮಸಾಲೆ ದೋಸೆನ ಕೊಡು ಅಂದ, ಹಾಗಾಗಿ ಕ್ರಿಸ್ಪಿಯಾಗಿ ಮಸಾಲೆ ದೋಸೆ ಮಾಡ್ತೀನಿ ರೀ. ಪರ್ಫೆಕ್ಟ್ ಮಸಾಲೆ ದೋಸೆ ಆಗ್ಬೇಕಪ್ಪ ಅಂದರೆ ಇದು ಈ ಸೌಟ್ ಇರ್ತೈತಿಲ್ರಿ, ಇದ್ರಲ್ಲೇ ಒಂದೂವರೆ ಹಾಕಿದ್ರೆ ಕರೆಕ್ಟ್ ಆಗುತ್ತೆ ತೆಳ್ಳಗೆ. ನಾ ಎರಡು ಹಾಕೊಂಡಿನಿ, ಸ್ವಲ್ಪ ದಪ್ಪ ಆಗ್ತದೆ. ಈಗ ಫುಲ್ ಕ್ರಿಸ್ಪಿಯಾಗಿ ಬರ್ಬೇಕು, ತೆಳ್ಳು ಆಗಿ ಬರ್ಬೇಕಂದ್ರೆ ಒಂದು ಒಂದೂವರೆ ಆದ್ರೆ ಸಾಕಾಗತ್ತೆ. ಒಂದು ಏನು ಸಣ್ಣದಾಗತ್ತೆ, ಒಂದಾದ್ರೆ ಒಂದೂವರೆ ಆಗ್ಬೇಕು. ಈಗ ಬೇಯಲಿ ಅದು. ಹಾಗೆ ಈ ಕಡೆ ನಾವು ಎಣ್ಣೆ ಕಾಯಕ್ಕಿಟ್ಟೀನಿ ರೀ. ಆಲೂಗಡ್ಡೆ ಪಲ್ಯ ಮಾಡೋಣ. ಒಂಥರ ಜೀವ ಚುಟು ಚುಟು ಅನ್ನಕತೈತೆ ರೀ. ಚಹಾ ನಾನಾಗೆ ಸ್ವಂತ ಇವತ್ತು ಚಹಾ ಕಾಯಿಸ್ಕೊಂಡಿಲ್ಲ, ಮಾಡ್ಕೊಂಡು ಕುಡಿಬೇಕಂತ ಅನ್ಸಕತೈತಿ. ಕೈ ಖಾಲಿ ಇಲ್ಲ, ಸ್ವಲ್ಪ ಇವೆಲ್ಲ ಮಾಡಿ ಮುಗಿಸ್ಕೊಂಡು ಇಟ್ಕೋತೀನಿ ರೀ ಒಂದು ಸೈಡ್. ಸ್ವಲ್ಪ ಕಡ್ಲೆ ಬೇಳೆ ಹಾಕೋಣ, ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕೋಣ. ಇಷ್ಟು ಫ್ರೈ ಆಗ ಕಲರ್ ಫುಲ್ ಚೇಂಜ್ ಅಲ್ರಿ ಅದು.
ನಂಗೆ ಇದು ದೋಸೆ ಅದೊಳಗೆ ಆಲೂಗಡ್ಡೆ ಪಲ್ಯ ಬರ್ತಲ್ರಿ, ಅದು ಭಾರಿ ಮಸ್ತ್ ಆಗ್ಬೇಕು ನನಗೆ. ಅಂದ್ರೆ ದೋಸೆ ತಿನ್ನಂಗೆ ಆಗುತ್ತಾ. ನಾನು ಚಲೋ ಮಾಡ್ತೀನಿ ಆಲೂಗಡ್ಡೆ ಪಲ್ಯ ಅಂತ ಅಂತಾರೆ ತಿಂದವರೆಲ್ಲ. ಈಗ ಉಳ್ಳಾಗಡ್ಡಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಇದಕ್ಕೆ ಹಾಕೋರು ಟೊಮೆಟೊ ಹಣ್ಣು ಹಾಕ್ತಾರೆ, ಹುಳಿ ಹುಳಿಯಾಗಿ ಚಲೋ ಬರುತ್ತೆ ಅಂತಾರೆ. ನಂಗೆ ಇಷ್ಟ ಆಗಲ್ಲ ಇವು ಟೊಮೆಟೊ, ಹಂಗಾಗಿ ನಾ ಹಾಕಲ್ಲ. ನಾ ಈ ಬಾಣಲಿ ಏನಾರು ಫ್ರೈ ಮಾಡಕ್ಕೆ ಮಾತ್ರ ಇಟ್ಟೀನಿ ರೀ. ಇವತ್ತು ಅನಿವಾರ್ಯ ಇದನ್ನ ತೊಗೋಬೇಕಾತ್ ನಾನು, ಯಾಕಂದ್ರೆ ಅದು ಇನ್ನೊಂದು ಚಲೋದು ಇದಾಗ್ಬಿಟ್ಟೈತೆ ರೀ. ಹ್ಞೂ ಅದ್ರೊಳಗೆ ಹಿಟ್ಟು ತೆಗೆದಿಟ್ಟೀನಿ ರೀ, ಗೋಧಿ ಹಿಟ್ಟು ಉಳ್ದಿದ್ದು. ಹಾಗಾಗಿ ಇವತ್ತು ಅನಿವಾರ್ಯ ಇಲ್ಲ ಬಿಡು, ಅದೇನು ಭಾಳ ಇಲ್ಲ, ಸ್ವಲ್ಪ ಐತೆ ಅಂತೇಳಿ ಇದ್ರಾಗ ಮಾಡ್ಕೊಳತ್ತೀನಿ. ಈಗ ಸ್ವಲ್ಪ ಉಪ್ಪು ಹಾಕೋಣ. ಅರಿಶಿನ. ಏ ಏನದು ಬಾಯ್ ಮಾಡೋದು ನೀವು? ಇಲ್ಲಿ ನೋಡ್ರಿ, ದೋಸೆ ಪರ್ಫೆಕ್ಟಾಗಿ ಬರತೈತಿ. ಈಗ ಆಲೂಗಡ್ಡೆನ ಕೈಲೇ ಈ ಥರ ಮಾಡಿ ಹಾಕೊಂಬಿಡೋಣ. ಮೂರು ಸಿಟಿ ಸಣ್ಣ ಉರಿ ಇಟ್ಟು ಮೂರು ಸಿಟಿ ಹೊಡೆಸ್ಬಿಟ್ಟೇನ್ರಿ, ಅವು ಪರ್ಫೆಕ್ಟ್ ಒಂಥರ ಪೂರ್ತಿ ಕುದ್ಬಿಟ್ಟ. ಒಂದು ಚೂರು ಚೂರು ಗಟ್ಟಿ ಗಟ್ಟಿ ಇರಬೇಕು ಅಂದ್ರೆ ಪಲ್ಯ ಹೋಟೆಲಾಗ ಇರ್ತೈತಲ್ರಿ, ಹಂಗಾಗಿರ್ತೈತಿ. ಅವು ಫುಲ್ ಮೆತ್ತಗಾಗ್ಬಿಟ್ಟು ಎತ್ತು. ಅದು ಅಲ್ಲೇ ಇರಲಿ. ದೋಸೆ ನಾವು ಹೊಳ್ಸಿ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಿ ಈ ಸಲ ಮಾಡ್ಕೊಳ್ತೀನಿ ರೀ. ಮಸಾಲೆ ಸ್ವಲ್ಪ ಎಣ್ಣೆ ಹಾಕೋಣ ಮೇಲೆ, ಅಂದ್ರೆ ಅದು ಹಾಕಿದ್ದು ಚಟ್ನಿ ಪುಡಿನ ಹಿಡ್ಕೊತೈತಿ. ಇದು ಸ್ವಲ್ಪ ಬಿಡಿಲ್ಲ. ಇದು ಈ ಥರ ಇಂಥ ಕ್ಯಾ ಇಂಥ ಬಾಟಲ್ ಹಿಂಗೆ ಹಾಕಕ್ಕೆ ಭಾರಿ ಅನುಕೂಲ ಐತೆ ನೋಡ್ರಿ. ಜಾಸ್ತಿ ಬೀಳುತ್ತನ್ನೋ ಯೋಚನೆನೇ ಬೇಡ. ಇದಕ್ಕೆ ಅಲ್ಲೇ ಚಟ್ನಿ ಮಾಡ್ತಾರೆ, ಅದನ್ನು ಮಾಡೋಕೆ ಅಷ್ಟು ಟೈಮ್ ಇರಲಿಲ್ಲ. ಕೆಲವೊಂದು ಹೋಟೆಲಾಗ ಇದನ್ನ ಕೊಟ್ಟಿರ್ತಾರೆ, ಏನದು ಶೇಂಗಾ ಚಟ್ನಿ ಪುಡಿ ಇರುತ್ತಲ್ಲ.
ಮಸಾಲೆ
ಹಾಂ, ಮಾಡಾಕತ್ತೀನಿ ಮಸಾಲೆ ದೋಸೆನ ಮಾಡಾಕತ್ತೀನಿ ನೋಡಿ ಇಲ್ಲಿ, ನೋಡಿ ಇಲ್ಲಿ ಮಸಾಲೆ ದೋಸೆ
ನಂಗೂ ಬೇಕು. ಮತ್ತೆ
ಅಲ್ಲೈತೆ ನಾವು.
ನಂಗೂ ಬೇಕು.
ಹಾಂ, ಅದನ್ನು ತಿನ್ ಬಾ, ನೀ ಮುಗಿಸು. ಇದನ್ನ ತನು ಕೊಡ್ತೀನಿ, ನಿಂಗೆ ಇನ್ನೊಂದು ಕೊಡು ಮಾಡು.
ಮಮ್ಮಿ, ಇದನ್ನ ನೆತ್ತಿಲೆ.
ಮಸಾಲೆ ದೋಸೆ, ಮಸಾಲೆ ದೋಸೆ. ಓ
ನೆತ್ತಿಲೆ.
ಏನದು?
ಜಾಕೆಲ್ಲ.
ಸರಿ, ಏನಾಯ್ತು?
ಇದೇನ ನೆತ್ತಿಲೆ.
ಹ್ಞೂ, ನೆಕ್ಕಂತ ಹಿಡಿ, ತೊಗೊಂಡು ತಡಿ, ಹಾಲು ತಡಿ ಕಂದ. ಅದು
ಈತವ ಈತವ ಒಂದು
ನೋಡ್ರಿ ನಮ್ಮ ಮನ್ಯಾಗ ಎಂಟನೇ ಅದ್ಭುತ ಇದು.
ಒಂದು
ಓ ಫ್ಯಾನ್ ಜೋಡ್ಸಿರಾ? ಏನು ಕಂದ ಫ್ಯಾನ್ ಜೋಡ್ಸ್ಯಾರಂತ್ರಿ. ಆಮೇಲೆ ಇವ್ರು ನೋಡ್ರಿ, ಇವ್ರ ಎಂಟನೇ ಅದ್ಭುತ. ಇಬ್ರು ಅಣ್ಣ ತಮ್ಮ ಕೂತ್ಕೊಂಡು ಹೆಂಗ ಮಧ್ಯಾಹ್ನದಾಗ. ಓಪ ಹಚ್ಚಲ ದೋಸೆ ಆರತ್ತ ಅಂತಡಿ, ನಾನು ಸ್ವಲ್ಪ ನೋಡ್ತೀನಿ. ವಾ ಹೊಸ ಪ್ಯಾನ್ ಜೋಡ್ಸ್ಯಾರ್ರಿ. ಎರಡೂವರೆ ಆತ ನಮ್ಮ ಮನೆಗೆ ಬನ್ನಿ. ಇದು ಎಂಟನೇ ಅದ್ಭುತ ರೀ. ಹಾಂ ನೋಡಾಕತ್ತೀನಿ ಬಿಡ. ಇವ್ರು ನೋಡ್ರಿ ನಾಷ್ಟ ಊಟ ಇಬ್ರು ಕೂತ್ಕೊಂಡು ತಾವ ಫೋನ್ ಬಿಟ್ಕೊಂಡು ಪಪ್ಪ ಮಮ್ಮಿ ಇಲ್ದ ಎಷ್ಟು ಚಂದ ಊಟ ಮಾಡತ್ತಾರು.
ಪಾಪ
ಓಪ
ಅಲ್ಲಿ ನೋಡಿ ಅಟ್ ಪಾಟ ಐತಿ.
ಹೌದಲ್ ಕಂದ, ಎಷ್ಟು ಫಾಸ್ಟ್ ಐತಿ. ಇವತ್ತು ಇಲ್ಲೇ ಮುಕ್ಕೋತೀರಾ ಹಾಲ್ನಾಗ? ರಾತ್ರಿ ಇಲ್ಲೇ ಮತ್ತೊತ್ತೀರಿ? ಹ್ಞೂ ಸರಿ ತೋ.
ಆಫ ಮಾಡಿನ ಪಪ್ಪ.
ಹ್ಞೂ ಓಪ
ಮಮ್ಮಿ ಅಲ್ಲಿ ಮತ್ತಂತಲ್ಲ, ಅಲ್ಲಿ ಅಣ್ಣ ಅಲ್ಲಿ ಅಂದ ಇಲ್ಲಿ ಬತ್ತಲ್ಲ.
ಹ್ಞೂ ಹಾಂ ನೀವೇನು ಮಾಡಾಕತ್ತೀರಿ?
ದೋಸೆ.
ಇಲ್ಲೇ ಮಾಡ್ಕೋತ ತಿನ್ಕೋತನ ಮಾಡಾಕತ್ತೀರನ?
ಹ್ಞೂ ಹ್ಞೂ ಮಗ ತಂದು ನೋಡಲ್ಲ, ಅರ್ಧ ಆಯ್ತಲ್ಲ.
ಹೌದಾ? ಮಿಕ್ಸಿ ಅಂತಿಲ್ಲ, ಮಂದಿ ಮಿಕ್ಸಿ ಇಸ್ಕೊಂಬಂದು ಬಾಳೆ ಮಾಡಾಕತ್ತಿ. ಮಿಕ್ಸಿ ತೊಗೊಳಕ್ಕೆ ರೊಕ್ಕ ಇಲ್ರಿ, ಏನು ಮಾಡ್ಬೇಕು? ಯಾರು ಮಿಕ್ಸಿಯಾರ ಕೊಡಿಸ್ರಿ ಪಾಪ.
ನಾಚಿಕೆನ ಇಲ್ಲ ನೀವು.
ಅದಕ್ಕೇನೈತಿ ಪರಿಸ್ಥಿತಿ ಹಂಗೆ ಐತಿ. ನೋಡಿ ಮೊನ್ನೆ ಪ್ಯಾನ್ ತಂದು ಏನಾರ ಏನಾರ ಒಂದು ತರನ ಒಂದು ಏನಾರ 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 ಹಾಕೋ. ಮತ್ತು
ಗ್ರೇಟ್ರೆ ಮಿಕ್ಸಿ
ಎಂಟು ಹತ್ತು ವರ್ಷ ಬಂತು, ಎಂಟು ವರ್ಷ ಅಂತ ಬಂತು.
ರಿಪೇರಿನ ಬಂದಿದ್ದಿಲ್ಲ. ಮತ್ತು ಒಂದು ನಡು ಒಮ್ಮೆ ಅದು ಜಾರ್ ಸಲಗ ಹೋಗಿದ್ವಿ ಬೇರೆ ಅದನ್ನ ತೊಗೊಂಡೋಗಿ.
ಹ್ಞೂ
ಅವ್ರ
ಅದು ಮಿಕ್ಸಿ ಒಂದು ತರ್ಬೇಕು ರೀ.
ಅವ್ರ ಅಂಗಡಿ ಸತಿ ಹೇಳ್ಯಾರ, ಇಂಥ ಮಷಿನ್ ಹೊಳಿ ಈಗ ಎಂಥ ರೊಕ್ಕ ಕೊಟ್ಟು ತೊಗೊಂತೀರಂದ್ರೆ, ಎಂಥ ಕಂಪ್ನಿ ತೊಗೊಂತೀರಂದ್ರೆ, ಹಳೆ ಕಾಲದ ಮಿಕ್ಸಿ ಅದ ಅಲ್ಲಿ ಹಿಂದಿನ ಅದ್ರಂಗೆ ಮಷಿನ್ ಬರಲ್ಲ.
ಆರುನೂರು ರೂಪಾಯಿ ಅದು ನೋಡಿರಿ ರಿಪೇರಿಗೆ. ಏನು ಮಾಡ್ಬೇಕು? ಆರುನೂರು ರೂಪಾಯಿ ಕೊಟ್ಟು ಮಾಡ್ಸೋಕ್ಕಿಂತ ಸುಮ್ಮನೆ ಒಂದು ಆರುನೂರು ರೂಪಾಯಿ ಹಾಕಿ ಹೊಸ ತಂದ್ರೆ ಆತು. ಹದಿನೈದು ಎರಡು ಸಾವಿರ ರೂಪಾಯಿ ಕೊಟ್ಟು ಸಿಗ್ತವೇನು.
ಹ್ಞೂ ಅಷ್ಟ ಮಾಡಂತಾರೆ, ಹೊಸ ತಂದ್ಬಿಡ.
ಚಲೋ ನೋಡು. ನಮ್ಮದು ಹೊಸ ಲುಕ್ ನೋಡ್ರಿ, ನ್ಯೂ ಲುಕ್. ನಮ್ಮ ಅಂಗಡಿಯಾಗಂತೂ ಭಾಳ ಮಂದಿ ಏನಣ್ಣ ಫುಲ್ ಚೇಂಜ್ ಆಗಿಲ್ಲ ಚೇಂಜ್ ಆಗಿಲ್ಲ ಅನ್ನತ್ತಿದ್ರು. ಮೊದಲು ಹಿಂಗಿದ್ವಿ, ಈಗ ಹಿಂಗಾಗಿವಿ. ಶ್ರಾವಣ ಇತ್ತಲ್ರಿ, ಹಾಗಾಗಿ ಬಿಳಿ ಕೂದಲೆಲ್ಲ ಭಾಳ ಆಗ್ಬಿಟ್ಟವ್ರಿ. ಎಲ್ಲ ತೆಗಿ ಸ್ವಚ್ಛ ಆಗಿ ಬಂದ್ಬಿಟ್ಟು ನೋಡ್ರಿ ಮಕ್ಕದ. ಮತ್ತೆ ಐದು ವರ್ಷ ಹಿಂದಕ್ಕೆ ಹೋಗಿನಿ. ಹೌದಿಲ್ಲ ಅಂತಿ
ಹ್ಞೂ
ನೋಡು. ಅಯ್ಯ ಇಬ್ರು ಸೇಮ್ ಸೇಮ್ ಇದೀವಲ್ಲ.
ನಾವು ಆಲ್ಮೋಸ್ಟ್ ಯಾವಾಗಲೂ ಗೊತ್ತು ಗುರಿ ಇಲ್ದನ ಹಾಕೊಂಡ್ರೆ ಸೇಮ್ ಹಾಕೊಂಡಿರ್ತೀವಿ.
ಒಂದೊಂದ್ಸಲ ಇಬ್ರು ಸೇಮ್ ಹಾಕೊಳಕ್ ಹೋದ್ರೆ ಸಿಗಂಗಿಲ್ಲ ಬಟ್ಟೆ, ಗೊತ್ತೈತಿ?
ಹ್ಞೂ
ಐದು ವರ್ಷ ಹಿಂದೆ ಬಂದಿನಿಲ್ಲ
ಆಗಿದೆ.
ಹಾಗೆ ಗುರು.
ಆದ್ರೆ ಎರಡು ಮಕ್ಕಳು ತಂದೆ ಅನ್ನೋ ಸುಳ್ಳಲ್ಲ.
ಹೊಟ್ಟಿವ್ರಿ ನೋಡ್ರಿ ಆಕಿ, ನಾ ಎಲ್ಲ ಮತ್ತೆ ಮತ್ತೆ ಎರಡು ಮಕ್ಕಳ.
ಹ್ಞೂ ಭಾರಿ ಭಾರಿ ನಮ್ಮ ಹೊಟ್ಟಿಗೂ ಭಾರಿ ಹೊಟ್ಟಿವ್ರಿ ಇದೀರಿ ನಮಗೆ.
ಹೌದು, ಎರಡು ಮಕ್ಕಳ ತಂದೆ ಆಗಿನ ಬಿಡ, ಯಾರಿಲ್ಲ ಅಂತಂದ್ರೆ. ಹ್ಞೂ
ಹೆಂಗೆ ಹೇಳ್ತಾರ ನೋಡ್ರಿ ಅವರು, ಸುಳ್ಳ ಸುಳ್ಳ ಪಾಪ ಮೂಗ್ದ ಹೆಂಡತಿ ಕಟ್ಕೊಂಡು.
ಹ್ಞೂ ಬಾಯ ಇಲ್ರಿ ಇದಕ್ಕೆ, ಒಟ್ಟ ಮಾತಾಡೋದಿಲ್ಲ ಇದು. ನಿನ್ನ ಹಾಂ ಹಾಂ
ನನ್ನ ಹತ್ರ ಹತ್ರ ಇಂದ ನೋಡಿದ್ರೆ ಗೊತ್ತಿರ್ತಾನೆ ನಾನು ಎಷ್ಟು ಬಾಯಿ ಸತ್ತಕ್ಕೆ ದಿನ ಇರ್ತಾವಂತ.
ಬಾಯಿ ಸತ್ತಾಕ್ರಿ ಈಕಿ, ಬಾಯಿ ಸತ್ತಾಕಂದ್ರೆ ಈಗ ನಾವು ನೋಡ್ರಿ.
ಹ್ಞೂ ಎಲ್ಲರೂ ಅಂತಾರೆ ನನಗೆ.
ದೋಸೆ ಸರಿ ಬಂದ ಯಾಕೆ ಮಸಾಲೆ ದೋಸೆ ಮಾಡ್ಕೊಂಡು ನನಗೆ.
ಅದೇ ಸರಿ ಬನ್ನಿ, ಮಸಾಲೆ ದೋಸೆನೇ ಮಾಡಾಕತ್ತೀನಿ ಈಗ.
ಹ್ಞೂ
ಇಲ್ಲಿ ನೋಡ್ರಿ,
ಕಲರ್ ವಾ ಸೂಪರ್.
ಕರ ಅಂತ ಡೌನ್ ಬಂದವು. ಈಗ ಹಾಕಿದೆ ಸಕ್ಕರೆ. ಸಕ್ಕರೆ ಸಾಂಬಾರು ಇಲ್ಲ ಅದಕ್ಕೆ, ಚಟ್ನಿ ಪಲ್ಯ ಅಷ್ಟೈತಿ.
ಹ್ಞೂ ಸಾಂಬಾರು ಚಟ್ನಿ
ಸ್ನೇಹಿತರೆ ನೋಡ್ರಿ, ಊಟ ಎಲ್ಲ ಆಯ್ತು ರೀ ನಮ್ಮದು. ನಾನು ಊಟ ಮಾಡಿದೆ, ಅವರಿಗೆಲ್ಲ ಹಾಕೊಟ್ಟಿಂದ. ಈಗ ಸ್ವಲ್ಪ ಹೊರಗಡೆ ಹೊಂಟೀವ್ರಿ, ಯಾಕಂದ್ರೆ ಮನ್ವಿ ತೆಗ ದವಾಖಾನೆಗೆ ಹೋಗ್ಬೇಕಂದ್ವಿ. ದವಾಖಾನೆಯಿಂದ ಡಾಕ್ಟ್ರ್ ಈಗಾಗಲೇ ಹೋಗಿಬಿಟ್ಟಿರ್ತಾರೆ. ಹಾಗಾಗಿ ಅವ್ರ ಪಾಪ ಮೆಡಿಕಲಿಗೆ ಹೋಗಿ ಔಷಧಿ ತೊಗೊಂಬರೋಣ ಹೇಳಿ, ಸರಿ ಆಯಿತು ಸರಿ ಇಲ್ಲ ನಾಳೆ ಹೋಗುವಂತ ದವಾಖಾನೆಗೆ ಅಂತಂದರು. ಹಾಗಾಗಿ ಔಷಧಿ ತರಕ್ಕೆ ಹೊಂಟೀವಿ. ನಾನು ಒಳಗಿದ್ದೆ ಬೇಜಾರಾಯ್ತೈತೆ, ಕರ್ಕೊಂಡು ಹೋರಿ ಅವ್ರನ್ನ ಅಂದೆ. ಹಾಗಾಗಿ ನೀನು ಬರ್ತೀನಿ ಬಾ ಅಂದ್ರೆ ಹಂಗಾಗಿ ನಾನು ಹೊಂಟೀನಿ ರೀ. ನಾನೇ ಒಳಗೆ ಇರ್ತೀನಲ್ಲ, ನಾನು ಎಲ್ಲೂ ಅಡ್ಡಾಡಾಯ್ತು. ಹಾಗಾಗಿ ಮಳೆ ಬರಂಗೈತಿ. ಗೋಧಿ ಇಲ್ಲೇ ಇಟ್ಟೀನಿ, ಹಸ್ ಮಾಡ್ಬೇಕು ಅಂತಂದು ಚೆಲ್ಲಿ ಬಿಡ್ತಾನೆ ಅವನು. ಗೋಧಿ ಒಣಗವ್ರೆ, ಅದು ಬೆಡ್ ಶೀಟ್ ಹಚ್ಚಿ ಇಟ್ಟೀನಿ ನೋಡ್ರಿ. ಎಂಥ ಬರೀ ಮಳೆ ಇತ್ತು, ನಾವು ಸೈಡಿಗೆ ನಿಂತು ಬಂದೀವಿ ರೀ. ಇಲ್ಲಿ ನೋಡಿ ಬಿಸಿಲು ಒಣ ನೆಲ ಹಂಗೆ ಐತಿ. ನಮ್ಮ ಅಂಗಡಿ ಕಡೆ ರೀ ಫುಲ್ ಮಳೆ ಇತ್ತು, ಅಲ್ಲಿ ಚಾಟಿ ನಿಂತು ಬಂದೀವಿ ನಾವು. ಈಗ ಅಲ್ಲೇ ಸ್ವಲ್ಪ ಮುಂದಕ್ಕೆ ಬಂದ್ರೆ ಅಲ್ಲೇ ಏನಿಲ್ಲ, ಬಣ ಬಯಲೈತಿ, ಬೆಟ್ಟನ ಬ್ಯಾಸಿಗೆ ಐತಿ.
ಒಂದು ಒಂದು ಕಿಲೋಮೀಟರ್.
ಹಾಂ ಅಷ್ಟ.
ಲಾನಗರ ಏನು ಮಳೆ ಆಗೈತ್ರಿ, ಇಲ್ಲಿ ಮಳೆ ಇಲ್ಲ, ಅಲ್ಲಿ ಮಳೆ ಆಗೈತ್ರಿ, ಇಲ್ಲಿ ಮಳೆ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ ಇದು ನೋಡಿ ವಿಚಿತ್ರ ಇಲ್ಲ, ಅಲ್ಲಿ ಹೆಂಗೆ ನೀರು ಹರಿಯಂಗೆ ಆತದ ಮಳೆ.
ಹಾಂ ಇಲ್ಲ
ಇಲ್ಲಿ ನೋಡಿ, ಹಾಂ ಇಲ್ಲಿ ಮಾಡಿನಿ ಇಲ್ಲ. ಹಾಂ ಹಾಂ
ಈಗ ಒಂದು ಐತಲ್ಲ.
ಎಲ್ಲಿ ಸರ್ಕಾರಿ ದವಾಖಾನೆ ಕಡೆ ಅಲ್ರಿ ನಾವು ಬಂದಿದ್ದೀಗ. ಹತ್ತತ್ರ ಮೊನ್ನೆ ಮಂಗಳವಾರಿಂದನ ಚಲೋ ಐತ್ರಿ ಅವ್ನಿಗೆ ಮೈ ಬಿಸಿ ಆಗೋದು ಸಂಜೆಯಿಂದನ. ಯಾಕಂದ್ರೆ ಮೆಡಿಕಲಾಗ ತೋರಿಸ್ಕೊಂಡು ಏನದು ಕೇಳಿ ಔಷಧಿ ತಂದು ಕೊಟ್ಟಿವಿ. ಇವತ್ತು ಕೂಡ ನಮ್ಮ ಏನು ಆರಾಮ ಆಗ್ಬೋದು ಅಂತ ನಾವು ಅಂದ್ಕೊಂಡ್ವಿ, ಆದ್ರೆ ಕಡಿಮೆ ಆಗೋಲ್ಲ. ಹಾಕಿದ ಕೂಡಲೇ ಹೋಗಿರುತ್ತೆ, ಮತ್ತೆ ಬರ್ತೈತಿ, ಬಿಟ್ಟು ಬಿಟ್ಟು ಬರತೈತಿ. ಈಗ ನೋಡಿದ್ರೆ ಎಲ್ಲ ಕಡೆ ಇನ್ಫೆ ಇದು ಇನ್ಫೆಕ್ಷನ್ನು, ಆಮೇಲೆ ವೈರಲ್ ಇನ್ಫೆಕ್ಷನ್ ಅದು ಇದು ಅಂದ್ಕೊಂಡು ಜ್ವರ ನಾನಾ ಥರ ಮಕ್ಳಿಗೆ ಬರ್ತಿರ್ತವೆ ರೀ. ಹಾಗಾಗಿ ನನಗೆಲ್ಲೋ ಒಂದು ಕಡೆ ಭಯ ಆಯ್ತು, ಬಿಟ್ಟು ಬಿಟ್ಟು ಬರ್ತಾವಂದ್ರೆ ಜ್ವರ ಹೆದರಿಕೆ ಬಂದುಬಿಡ್ತೈತಿ ಏನೋ ಏನೋ ಅಂತೇಳಿ. ಅದಕ್ಕೆ ಇಷ್ಟೊತ್ತಿಂದ ನೋಡಿದ್ವಿ ಆರಾಮಾಗ್ತಾನೆ ಅಂತೇಳಿ, ಆಗಲಿಲ್ಲ. ಹಾಗಾಗಿ ಹೋಗ್ಬೇಕು ಅಂದ್ಕೊಂಡಿರಿ, ಇಷ್ಟೊತ್ತಿಂದ ದವಾಖಾನಿಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ, ಆದ್ರೆ ಟೈಮ್ ಇರಲಿಲ್ಲ. ಅವರು ಡಾಕ್ಟ್ರೂ ಇರಲ್ಲ ಈ ಈ ಟೈಮ್ನಾಗ. ಆಗಿತ್ತು ಅಲ್ಲೇ ಟೈಮ್ ಸಂಜೆ ಆಗಿತ್ತು ರೀ. ಇಷ್ಟೊತ್ತಿಂದ ಸಿಗೋದಿಲ್ಲ, ಅಲ್ಲೇ ಮುಗಿಸಿ ಹೋಗ್ಬಿಟ್ಟಿರ್ತಾರೆ ಅವರು. ಚೆಕ್ ಮಾಡಿ ಒ ಟಿ ಪಿ ಪೇಷಂಟ್ನ, ಒ ಪಿ ಡಿ ಪೇಷಂಟ್ನ ಸಾರಿ. ಹಾಗಾಗಿ ನಾಳೆ ಹೋಗೋಣ ಅಂತ ಈ ಸದ್ಯಕ್ಕೆ ಬೇರೆ ಔಷಧ ತರೋಣ ಅಂತೇಳಿ ಮತ್ತೆ ಮೆಡಿಕಲ್ಲಿಗೆ ಕರ್ಕೊಂಬಂದರು. ಅದಕ್ಕೆ ನೋಡ್ತೀವಿ ರೀ, ಆರಾಮಾದ ಸರಿ ಆ ಗುಳ್ಗಿಗಾರ, ಇಲ್ಲ ನಾಳೆ ದವಾಖಾನಿಗೆ ಹೋಗಬೇಕು. ಹಾಗೆ ನಾಳೆ ಹಬ್ಬ ಆಗಿದ್ದಕ್ಕೆ ಅಷ್ಟು ಆರಾಮಿಲ್ಲ ಅಂದ್ರೆ ಪಟಾಕಿ ಅದು ಇದು ಅಂದ್ಕೊಂಡು ಕಿರಿಕಿರಿ ಕೊಡಾಕತ್ತಿದ್ದ ಒಂದೇ ಸಮನೆ. ಸುಮ್ಮನೆ ಯಾಕೆ ಇದು ಮಾಡೋದು ಅಂತೇಳಿ ಹೋಗಿ ಅಲ್ಲೇ ಒಂದಿಷ್ಟು ಸಣ್ಣ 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 ಪಟಾಕಿ ಡೇಂಜರ್ ಇಲ್ಲದೆ ಇರೋವನ್ನ ತೊಗೊಂಡು ಬರಾಕತ್ತೀವಿ ರೀ. ಅಲ್ಲೇ ಒಂದು ಒಂಟಿ ಬಂದಿತ್ತು, ಹತ್ತಿಸ್ಬೇಕಂದ್ರೆ ಅಲ್ಲಿ ಯಾರೂ ಇರಲಿಲ್ಲ ಅವರು, ಹಂಗಾಗಿ ಹಂಗೆ ಕರ್ಕೊಂಬಂದ್ವಿ. ನಾಳೆ ಗೊತ್ತಿಲ್ಲ ಸ್ನೇಹಿತರೆ, ಬೆಳಿಗ್ಗೆ ಆದಷ್ಟು ಬೇಗ ಹಬ್ಬ ಆದರೂ ಕೂಡ ಹೋಗ್ಬೇಕು ಹಾಸ್ಪಿಟ್ಲಿಗೆ. ಇಷ್ಟು ದಿವಸ ಎಷ್ಟು ಚಂದ ಖುಷಿಯಾಗಿ ಹಬ್ಬ ಮಾಡ್ತಿದ್ವಿ, ಇಂದು ಇವತ್ತು ಅವ್ರ ಫೇವ್ರೇಟ್ ಹಬ್ಬ ರೀ ಗಣೇಶ ಹಬ್ಬ. ಚೆಂದ ಮಾಡ್ತಾರೆ ಅಂದ್ಕೊಂಡ್ರೆ ಈ ಥರ ಆಗ್ಬಿಡುತ್ತೆ. ನಾವೇನೋ ಅನ್ಕೋತೀವಿ, ಅದು ಇನ್ನೇನೋ ಆಗುತ್ತೆ. ಓಕೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಮುಗಿಸ್ತೀನಿ ಸ್ನೇಹಿತರೆ. Thanks for.